ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಇನ್ನು ಮುಂದೆ ಗಂಡಸರಿಗೂ ಕೂಡ ಉಚಿತ ಬಸ್ ಪ್ರಯಾಣ ಇರುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ಸುದ್ದಿ ತುಂಬಾ ವೈರಲ್ ಆಗಿದೆ, ನ್ಯೂಸ್ ಚಾನಲ್ಗಳಲ್ಲೂ ಕೂಡ ಬರ್ತಾ ಇದೆ. ಜೊತೆಗೆ ಇದಕ್ಕೆ DCM ಆದಂಥ DK Shivakumar sir ಕೂಡ ಒಂದು ಸುಳಿವನ್ನು ಕೊಟ್ಟಿದ್ದಾರೆ. ಹಾಗಾದರೆ ನೀವು ಕೇಳ್ಬೋದು, ಇನ್ನು ಮುಂದೆ ಗಂಡಸರಿಗೂ ಕೊಡ್ತಾರಾ ಫ್ರೀಯಾಗಿ, ಈಗ ಏನು ಮಹಿಳೆಯರು ಓಡಾಡ್ತಾ ಇದ್ದಾರೆ ಅದೇ ರೀತಿಯಾಗಿ ಗಂಡಸರಿಗೂ ಕೂಡ ಕೊಡ್ತಾರಾ ಅಂತ ಹೇಳ್ಬಿಟ್ಟು ನೀವು ಕೇಳೋದಾದರೆ ಇದ್ರ ಬಗ್ಗೆ ತಿಳ್ಕೊಬೇಕು ಅಂದರೆ ನೀವು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha vlogs ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಉಚಿತ ಬಸ್ ಪ್ರಯಾಣ ಅಂದರೆ ಶಕ್ತಿ ಯೋಜನಾ, ಮಹಿಳೆಯರು ಏನು ಉಚಿತವಾಗಿ ಓಡಾಡ್ತಾ ಇದ್ದಾರೆ ಅದನ್ನು ಗಂಡಸರಿಗೂ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಈ ಒಂದು ಸುದ್ದಿ ತುಂಬಾ ವೈರಲ್ ಆಗಿದೆ. ಆ ಹೆಣ್ಮಕ್ಳಿಗೇನೋ ಫ್ರೀಯಾಗಿ ಕೊಟ್ಟಿದ್ದಾರೆ. ಮೊನ್ನೆ ಇವಾಗ ಚಿಲ್ಡ್ರನ್ಸ್ ಡೇ ಇತ್ತಲ್ಲ, ಆವತ್ತು ಆ ಒಂದು ಹುಡುಗ DK Shivakumar ಸರ್ನ ಕೇಳಿದ್ದಾನೆ, ಬರೀ ಹೆಣ್ಗಸರಿಗಷ್ಟೇನಾ, ಹೆಣ್ಮಕ್ಳಿಗಷ್ಟೇನಾ ಉಚಿತ ಬಸ್ ಪ್ರಯಾಣ, ಗಂಡು ಮಕ್ಳಿಗೆ ಕೊಡೋದಿಲ್ವಾ ಅಂತ ಕೇಳಿದಾಗ ಅಲ್ಲಿ DK Shivakumar sir ಏನು ಹೇಳಿದ್ದಾರೆ ಅಂದರೆ, ನೋಡೋಣ ಅದ್ರ ಬಗ್ಗೆ ವಿಚಾರ ಮಾಡ್ತೀನಿ, ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವ್ರ ಜೊತೆ ವಿಚಾರ ಮಾಡಿ ನಾನು ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಒಂದು ಕೊಡ್ತಾರೋ ಇಲ್ವೋ ಅನ್ನೋ ಒಂದು ಚರ್ಚೆನ ನಡೆಸ್ತೀನಿ ಅಂತೇಳ್ಬಿಟ್ಟು ತಿಳಿಸಿದ್ದಾರೆ. ಇದನ್ನೇ ಜನಗಳೆಲ್ಲ ಏನು ಅನ್ಕೋತಿದ್ದಾರೆ, ಕೊಡ್ತಾರೆ, ಒಂದು ಸುಳಿವನ್ನು ಕೊಟ್ಟಿದ್ದಾರೆ ಅಂದರೆ ಕೊಡ್ತಾರೆ, ಇನ್ನು ಮುಂದೆ ಗಂಡಸರಿಗೂ ಕೂಡ ಉಚಿತ ಬಸ್ ಪ್ರಯಾಣ ಕೊಡ್ತಾರೆ ಅಂತೇಳ್ಬಿಟ್ಟು ತಿಳ್ಕೊಂಡಿದ್ದಾರೆ. ಅದಕ್ಕೆ ಇವಾಗ ಮೀಡಿಯಾದವರೆಲ್ಲ ಹೋಗಿ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸರ್ನ ಕೇಳಿದಾಗ ಈ ಥರ ಉಚಿತ ಬಸ್ ಪ್ರಯಾಣನ ಗಂಡಸರಿಗೂ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಮಾಡ್ತೀರಾ, ಇಲ್ಲಿ DK Shivakumar ಸರೇ ನಿಮ್ಮ ಹತ್ರ ಚರ್ಚೆ ಮಾಡಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ಹಾಗಾದರೆ ಯಾವಾಗಿಂದ ಕೊಡ್ತೀರಾ ಅಂತ ಕೇಳಿದಾಗ ಅವ್ರು ಯಾವ ಮೂಡಲ್ಲಿದ್ದರು ಹೇಗೆ ಹೇಳಿದರು ನನಗೆ ಖಂಡಿತವಾಗ್ಲೂ ಗೊತ್ತಿಲ್ಲ, ನೋಡೋಣ ಅವ್ರ ಜೊತೆ ಒಂದು ಸರಿ ಚರ್ಚೆ ಮಾಡ್ತೀನಿ, ಮಾತಾಡ್ತೀನಿ, ಮಾತಾಡಿಬಿಟ್ಟು ಆಮೇಲೆ ನಾನು ತಿಳಿಸ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ರಾಮಲಿಂಗಾರೆಡ್ಡಿ ಸರು ತಿಳಿಸಿದ್ದಾರೆ. ಆಲ್ಮೋಸ್ಟು ಕೊಡೋದಿಲ್ಲ ಅಂತ ಅನಿಸುತ್ತೆ, ನೋಡೋಣ ಏನಾದರೂ ಗಂಡಸರಿಗೂ ಫ್ರೀಯಾಗಿ ಕೊಟ್ಟರು ಅಂತಂದರೆ ತುಂಬಾ ಕಷ್ಟ ಆಗುತ್ತೆ ಟ್ರಾವೆಲ್ ಮಾಡೋದು. ಇವಾಗ ಏನು ಮಹಿಳೆಯರು ಓಡಾಟ ಮಾಡ್ತಾಯಿದ್ದಾರೆ ಆ ರೀತಿ ಗಂಡಸರು ಕೂಡ ಟ್ರಾವೆಲ್ ಮಾಡೋಕ್ಕೆ ಶುರು ಮಾಡಿದರೆ ನಿಜವಾಗ್ಲೂ ಬಸ್ಸಲ್ಲಿ ಹೋಗೋದಕ್ಕೆ ಬೇಡ ಅನ್ನಿಸ್ಬಿಡುತ್ತೆ, ಬಸ್ಸಲ್ಲಿ ಯಾರು ಓಡಾಡೋದಕ್ಕೆ ಹೋಗೋಕ್ಕೆ ಕಷ್ಟ ಅನಿಸುತ್ತೆ. ಆವಾಗ ಏನು ಜನಗಳು ಇನ್ನೂ ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾರೆ. ಇವಾಗ ಆಲ್ರೆಡಿ ಮಹಿಳೆಯರು, ಕೆಲವೊಂದಿಷ್ಟು ಮಹಿಳೆಯರು ನಮಗೆ ಫ್ರೀ ಬಸ್ ವ್ಯವಸ್ಥೆನೇ ಬೇಡ, ಕ್ಯಾನ್ಸಲ್ ಮಾಡಿ ಕ್ಯಾನ್ಸಲ್ ಮಾಡಿ, ಇವಾಗ ಏನು ಬೇರೆ ಯೋಜನೆಗಳನ್ನ ಕೊಡ್ತಾ ಇದ್ದೀರಲ್ವಾ BPL ration card ಇರೋರಿಗೆ ಮಾತ್ರ ಅಂತ ಆ ರೀತಿಯಾಗಾದರೂ ಸೀಮಿತ ಮಾಡಿ ಅಂತೇಳ್ಬಿಟ್ಟು ತುಂಬಾ ಒತ್ತಾಯ ಮಾಡ್ತಾ ಇದ್ದಾರೆ ಸರ್ಕಾರಿಗೆ. ಕೆಲವೊಂದಿಷ್ಟು ಜನ ನಾವು ಟಿಕೆಟ್ ಕೊಟ್ಟು ತೊಗೊಂಡು ಓಡಾಡ್ತೀವಿ, ನಮಗೆ ಫ್ರೀ ಟಿಕೆಟ್ ಬೇಡ, ಟಿಕೆಟ್ ತೊಗೊಳೋದಕ್ಕಾದರೂ ಪರ್ಮಿಷನ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಬಟ್ ಇಲ್ಲಿ ಸರ್ಕಾರ ಯಾವುದಕ್ಕೂ ಕೂಡ ಒಪ್ಪಿಗೆನ ಕೊಟ್ಟಿಲ್ಲ. ಅದರಲ್ಲಿ ಇವಾಗ ಒಂದು ಸುಳಿವನ್ನು ಕೊಟ್ಟಿದ್ದಾರೆ, ಗಂಡಸರಿಗೂ ಕೂಡ ಫ್ರೀ ಬಸ್ ಕೊಡ್ಬೋದಾ ಬೇಡವಾ, ಕೊಡ್ತೀವಿ ಅಂತ ಹೇಳ್ಬಿಟ್ಟು. ನೋಡೋಣ ಸರ್ಕಾರ ಯಾವ ರೀತಿಯಾದಂಥ ಡಿಸಿಷನ್ನ ತಗೊಳುತ್ತೆ. ಸದ್ಯಕ್ಕಂತೂ ಇಷ್ಟೇ, DK Shivakumar sir ಹೇಳಿದ್ದಾರೆ. ಚರ್ಚೆ ಮಾಡ್ತೀನಿ, ನನ್ನ ಸಾರಿಗೆ ಸಚಿವರ ಜೊತೆ ಚರ್ಚೆ ಮಾಡಿ ನಾನು ಯಾರಿಗೆ ಕೊಡಬೇಕು ಯಾರಿಗೆ ಕೊಡಬಾರ್ದು. ಇವಾಗ ಗಂಡಸರು ಕೊಟ್ಟರು ಕೂಡ ಎಷ್ಟು ವಯಸ್ಸಿರೋರಿಗೆ ಕೊಡಬೇಕು? ಫಾರ್ ಎಕ್ಸಾಂಪಲ್ ಒಂದು 60 ವರ್ಷ 70 ವರ್ಷ ಮೇಲ್ಪಟ್ಟವರಿಗೆ ಮಾತ್ರನೇ ಕೊಡಬೇಕಾ ವಯಸ್ಸಾದವರಿಗೆ, ಅಥವಾ ಸ್ಕೂಲು ಕಾಲೇಜಿಗೆ ಹೋಗೋ ಮಕ್ಕಳಿಗೆ ಕೊಡಬೇಕಾ? ನಾನು ಯಾವ್ದ್ರ ಬಗ್ಗೆ ಯಾರಿಗೆ ಕೊಡಬೇಕಂತೇಳಿ ಚರ್ಚೆ ಮಾಡಿ ನಾನು ತಿಳಿಸ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಯಾವ ರೀತಿಯಾದಂಥ ಡಿಸಿಷನ್ನ ತಗೋತಾರೆ ಅಂತ ಹೇಳ್ಬಿಟ್ಟು. ಇನ್ನು ಮಹಿಳೆಯರೇನು ಉಚಿತ ಬಸ್ ಪ್ರಯಾಣ ಮಾಡ್ತಾ ಇದ್ದಾರೆ ಅವ್ರಿಗೂ ಕೂಡ ಶಕ್ತಿ ಸ್ಮಾರ್ಟ್ ಕಾರ್ಡ್ನ ಬಿಡುಗಡೆ ಮಾಡ್ತೀವಿ ಅಂತಲೂ ಕೂಡ ತಿಳಿಸಿದ್ದಾರೆ. ಯಾಕಂದರೆ ಅದನ್ನು ದುರುಪಯೋಗ ಪಡಿಸ್ಕೊತಾ ಇದ್ದಾರೆ.
ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel.
ಇವಾಗ ಏನು ಉಚಿತ ಬಸ್ ಪ್ರಯಾಣ ಏನಿದೆ ಅದನ್ನು ಮಹಿಳೆಯರೇ ದುರುಪಯೋಗ ಪಡಿಸ್ಕೊತಾ ಇದ್ದಾರೆ.
Gruhalakshmi Yojana 14ನೇ ಕಂತಿನ ಹಣಕ್ಕೆ ವೆಯ್ಟ್ ಮಾಡ್ತಾ ಇರುವಂತಹ ಫಲಾನುಭವಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು.
ಜೊತೆಗೆ ಕಂಡಕ್ಟರು ಕೂಡ ಟಿಕೆಟ್ ದುಡ್ಡು ಕೊಟ್ಟು ಟಿಕೆಟ್ ಕೊಡ್ತಾ ಇಲ್ಲ, ಝೀರೋ ಬಿಲ್ಲೇ ಕೊಡ್ತಾ ಇದ್ದಾರೆ ಗಂಡಸರು ಕೂಡ.
ಯಾಕಂದ್ರೆ ಇವತ್ತು ಬೆಳಗ್ಗೆ ಗೃಹಲಕ್ಷ್ಮಿ ಯೋಜನಾ 14ನೇ ಕಂತಿನ ಹಣ ಬಿಡುಗಡೆ ಆಗಿದೆ.
ಸೊ ಹಾಗಾಗಿ ಇದಕ್ಕೆಲ್ಲ ಕಡಿವಾಣ ಹಾಕಬೇಕಂತೇಳಿ ಶಕ್ತಿ ಸ್ಮಾರ್ಟ್ ಕಾರ್ಡ್ನ ಬಿಡುಗಡೆ ಮಾಡ್ತೀವಿ ಅಂತೇಳಿ ತಿಳಿಸಿದ್ದಾರೆ.
ಆಲ್ರೆಡಿ ಫಲಾನುಭವಿಗಳ ಖಾತೆಗೆ ಜಮಾ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ.
ಆ ಒಂದು ಕಾರ್ಡ್ಗೆ 16 ರೂಪಾಯಿ ಖರ್ಚಾಗುತ್ತೆ.
ವಿತ್ ಪ್ರೂಫ್ ಸಮೇತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ.
ಅದನ್ನು ನೀವೇ ಕೊಟ್ಟು ತೊಗೋಬೇಕಾಗುತ್ತೆ. ಯಾವುದೇ ರೀತಿಯಾದಂಥ ಅಪ್ಲಿಕೇಶನ್ ಹಾಕಬೇಕೋ ಬೇಡವೋ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಯಾವುದೇ ನಿಖರವಾದಂಥ ಮಾಹಿತಿ ಸಿಕ್ಕಿಲ್ಲ.
ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಸೊ ಹಾಗಾಗಿ ಆದಷ್ಟು ಬೇಗ ಬಿಡುಗಡೆ ಮಾಡ್ತೀನಿ ಅಂತ ತಿಳಿಸಿದ್ದಾರೆ. ಏನಾದರೂ ಬಿಡುಗಡೆ ಆದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಇದಿಷ್ಟು ಉಚಿತ ಬಸ್ ಪ್ರಯಾಣದ ಮಾಹಿತಿ ಆಗಿತ್ತು.
14ನೇ ಕಂತಿನ ಹಣಕ್ಕೆ ಆಲ್ಮೋಸ್ಟ್ ಒಂದು ತಿಂಗಳಿಂದನೂ ಕೂಡ ವೆಯ್ಟ್ ಮಾಡ್ತಾನೆ ಇದ್ದಾರೆ ಫಲಾನುಭವಿಗಳು.
ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ದೀಪಾವಳಿ ಹಬ್ಬಕ್ಕೆ ಬರುತ್ತೆ ಅಂದ್ರೂ ಬರಲಿಲ್ಲ. ಹಾಗೆ ನವೆಂಬರ್ 10ನೇ ತಾರೀಕಷ್ಟರಲ್ಲಿ ಬರುತ್ತೆ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ರು. ನವೆಂಬರ್ 10ನೇ ತಾರೀಕಷ್ಟರಲ್ಲೂ ಕೂಡ ಬರಲಿಲ್ಲ. ಇವತ್ತು 12ನೇ ತಾರೀಕು.
ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ಧನ್ಯವಾದಗಳು.
ಇವತ್ತು ಆ ಬೆಳಗ್ಗೆಯಿಂದ ಫಲಾನುಭವಿಗಳ ಖಾತೆ.